ಕೇಳಿದ್ರಲ್ಲವ.
ಹೌದಿಲ್ಲ?
ಹೌದು.
ಏನು ಕೇಳಿದ್ರಪ್ಪ ಅಂತಂದ್ರ, ಕೈಲಾಸದಿಂದ ಅಮೋಘ ಸಿದ್ಧ ಬರುವಾಗ ಶಿವ ಪಾರ್ವತಿ ಏನ ಕಟ್ಟಿ ಕೊಟ್ಟಾರ
ಏನ್ ಕೇಳಿದ್ರಿ? ಬರುವಾಗ ಅಂತ ಕೇಳಿದ್ರು ಹಿರಿಯರು ಒಬ್ರು ಕಾಕಾರು.
ನನಗ ಭಗವಂತ ಬುದ್ಧಿ ಕೊಷ್ಟಷ್ಟ ನನಗ ತಿಳಿದಿರೋ ಮಟ್ಟಿಗೆ ನಾ ಹೇಳುದು ಏನಪ್ಪಾ ಅಂತಂದ್ರ, ಯೋಗಿನಾದ ಅಮೋಘ ಸಿದ್ಧ ತಂದೆ ತಾಯಿ ಸೇವಾ ಮಾಡಿ ಕೈಲಾಸ ಬಿಟ್ಟು ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳ ಮಳಿಕಿಲ್ಲ ಸರ್ವ ಸಾಹಿತ್ಯ ಸಂಗಾಟ ತಗೊಂಡು ಆ ಕೊರನ ಎಲ್ಲಾ ತಾಯಿ ತಂದೆ ಅವನಿಗೆ ಕಟ್ಟಿ ಕೊಟ್ಟಾರ ಅಂತ ಹೇಳಿ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಕ್ಕೆ ನಂದು ಉತ್ತರ ಹಿಂಗದ.
ಹೌದು. ಏನ್ರವ? ಬರುವಾಗ ಹೌದು ತಗೊಂಡು ಹೇಳಿ ಹೆಂಗದ?
ಮತ್ತ
ಅಲ್ಲಿತ್ತಂದ್ರೆ ಹೇಳ್ತಾರ ಅವರು.
ಹೇಳ್ತಾರ ಅನ್ನೋ ಆತ್ಮವಿಶ್ವಾಸ ಬಹಳ ಅದ. ನಾ ಏನು ದೊಡ್ಡ ಶಾನೆ ಅಲ್ರಿ, ನಾ ಇನ್ನ ಕಲಿಬೇಕಾಗಿರ್ತಕ್ಕಂಥದ್ದು ಬಹಳ ಅದ.
ಹೌದು, ಬಾಳ ದೇವ.
ಮತ್ತ ಇನ್ನೊಂದು ಪ್ರಶ್ನೆ ಕೇಳಿದ್ರು, ಕುರಿ ಒಳಗ ಆಡುಗಳು ಯಾಕೆ ಇರ್ತಾವ,
ಏನ್ ಕೇಳಿದ್ರವ? ಹಾ, 100 ಕುರಿ ಇದ್ದು ಅಂದ್ರೆ ಅದ್ರಾಗ ಒಂದು 10-15 ಆಡುಗಳು ಬಿಡ್ತಾರು
ಆಡುಗಳು ಬಿಡ್ತಾರ ಯಾಕ
ಅಂತ ಕೇಳ್ಯಾರ ಅದೇ ಹಿರಿಯರು.
ಕೇಳಿದ್ರು.
ಹಾ,
ಕರೆ ಮತ್ತ ಆಗಲೇ ಒಂದು ಮಾತು ಹೇಳಿದ್ರು, ಮುಂದ ಆಡ ದಾರಿ ತೋರಿಸ್ತದ ಅಂತ ಹೇಳಿದ್ರು.
ಏನ್ ಹೇಳಿದ್ರವ? ಹಾ, ಹೌದು.
ಅದಕ್ಕ ಉತ್ತರ ಹೆಂಗಪ್ಪ ಅಂತಂದ್ರ, ಕೈಲಾಸದೊಳಗ ಶಿವ ಪಾರ್ವತಿದು ಲಗ್ನ ನಡೆದಿತ್ತು.
ಉತ್ತರ ಹೆಂಗಾದ್ರೆ ಇದ್ದದ್ದು? ಹೌದು, ಲಗ್ನ ನಡೆದಿತ್ತು.
ಲಗ್ನ ನಡಿ ಟೈಮದೊಳಗ
ಹಾ,
ಬ್ರಹ್ಮ ಏನ ಮಾಡಿದನಪ್ಪ ಅಂತಂದ್ರ, ಚಾಜಕ ಅಗ್ನಿ ಮುನಿ, ವಾಯು ಮುನಿ, ಉದಕ ಮುನಿದಿಂತ್ರ ಬ್ರಹ್ಮ ಏನ ಮಾಡಿದನಪ್ಪ ಅಂತಂದ್ರ ಚಾಜಕ ಕಂಬಳಿ ನೇದ ಕೊಟ್ಟ.
ಚಾಜಕ್ಕ. ಹೌದು. ಹಾ, ಹೌದು ಹೌದು.
ಅವ್ರ ಮೂರು ಮಂದಿದಿಂತ್ರ ಆ ಚಾಜಕ ಕಂಬಳಿ ನೇದ ಕೆಸಂತ್ರ ಶಿವ ಪಾರ್ವತಿಗೆ ಕೊಟ್ಟ.
ಹಾ, ಹೌದು.
ಅವಾಗ ಆ ಯಾರಪ್ಪ ಅಂತಂದ್ರ ಚಿತ್ರ ಗಂಧರ್ವಗಳ ನಗಲಾಕತ್ರು.
ಹಾ, ಯಾರೀ? ಹಾ ಹಾ,
ಚಿತ್ರ ಗಂಧರ್ವಗಳು ನಗಲಾಕತ್ರು.
ಹೌದು.
ನಮ್ಮಿಂದ ಕಂಬಳಿ ನೇದ ಕೊಟ್ಟಿಯಲ್ಲ ಅಂತೇಳಿ ನಗಲಾಕತ್ತಾಗ ಶಿವ ಪಾರ್ವತಿ ಶಾಪ ಕೊಡ್ತಾರ.
ಹಾ ಹಾ ಹಾ,
ಏನು ಕೊಡ್ತಾರಪ್ಪ ಅಂತಂದ್ರ, ಇವತ್ತು ನಮ್ಮನ್ನ ನೋಡಿ ನೀವು ಏನು ನಕ್ಕಿರಲ್ಲ, ಮುಂದ ನಕ್ಕಿರ್ತಕ್ಕಂಥವ್ರು ಆಡಾಗ್ರಿ, ಹಿಂದ ನಕ್ಕಿರ್ತಕ್ಕಂಥವ್ರು ಕುರಿ ಆಗ್ರಿ, ನೀವು ಇಬ್ರು ಭೂಲೋಕಿಗೆ ಹೋಗಿ
ಏನತ್ತವ? ನಕ್ಕಿರ್ಲ ಆಡಾಗ್ರಿ. ಹೌದು, ಹೋಗಿ
ಆಡ ಕುರಿ ಆಗ್ರಿ ಅಂತ ಹೇಳಿ ಶಿವ ಪಾರ್ವತಿ ಶಾಪ ಕೊಟ್ಟಾರ.
ಹೇಳಿ. ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಉತ್ತರ ಕರೆಕ್ಟ್ ಇದ್ರ ಕರೆಕ್ಟ್ ಅದತ್ ಹೇಳ್ರಿ, ತಪ್ಪಿದ್ರ ತಪ್ಪದತ್ ಹೇಳ್ರಿ.
ಹಾ, ಹೌದೌದು.
ಇದಕ್ಕ ನಮ್ದೇನ ಅಭ್ಯಂತರ ಇಲ್ಲ.
ಹೌದು, ಇರ್ಲವ.
ಅದಕ್ಕ ಇರ್ಲಿ ಮಲ್ಲಣ್ಣ, ಬಹಳ ಮಾತಾಡೋದು ಬೇಡ.
ಹೌದು.
ಅದಕ್ಕ
ಹಾ, ಅಮೋಘಸಿದ್ದನ್ ಸರಿ ಅದ್ರಿಪ್ಪ ಕಕ್ಕಾರಿ ಬರ್ರಿ. ತಪ್ಪಿತ್ತ ನೀವು ಹೇಳ್ಬೇಕ್ರಿಪ್ಪ. ನೀವು ನಿಮ್ಮ ಮಕ್ಕಳು ನಾವು ಮುಂದಿನ ಊರಾಗ ಹಿಂಗೆ ಹೇಳ್ಕೋತ ಹೋಗ್ತೇವು. ಏ ಮೈಕ್ ಕೊಡು ಬಾಬರ್ ಕೈಯಾಗ.
ಅಮೋಘ ಸಿದ್ಧ ಕೈಲಾಸದಾಗ ತಾಯಿ ತಂದೆ ಭಕ್ತಿ ಮಾಡಿದನು.
ಹೌದು.
ಅಲ್ಲಿ ಕೈಲಾಸದಾಗ ಏನು ಕಟ್ಟಿಸಿ ಕೊಟ್ಟಿದಾನು ಪರಮಾತ್ಮ, ಅದನ್ನು ಕೇಳ. ಏ ಇವ ನಾವು ನಮಗಣ ತಪ್ಪು ತಿಳ್ಕೊಬೇಡ.
ಏನು ಕಟ್ಟಿಸ್ಕೊಟ್ರಂತ ಹಿಂಗ್ ಕೇಳಿದ್ರಿ?
ಏನು ಕಟ್ಟಿಸಿ ಕೊಟ್ಟಿದಾನು ಇದನ್ನು ಕೇಳ.
ಈ ನಮಗ್ ತೇದಟ್ಟು ಹೇಳಿದವ್ರು ಕರೆಕ್ಟ್ ಇತ್ತಂದ್ರ ಹ್ಞೂ ಅನ್ರಿ, ಇಲ್ಲ ಉತ್ತರ ಹೇಳ್ರಿಪ್ಪ.
ಇಲ್ಲ, ಬರುತ್ನ್ಯಾಗ ಕೊಟ್ಟು ಕಳಿಸಿದಾತ ನೀವು ಹೇಳಿದ್ರಿ, ಇದೇನು ತಪ್ಪಲ್ಲ.
ಹಾ ಹಾ,
ಅಲ್ಲಿ ಏನು ಕಟ್ಟಿಸಿ ಕೊಟ್ಟನು?
ಅದು ಗೊತ್ತಿಲ್ರಿ, ನೀವು ಹೇಳ್ಬೇಕ್ರಿ.
ಅಲ್ಲಿ ಅರಮನೆ ಪ್ರೀತಿಯಿಂದ ಅರಮನೆ ಕಟ್ಟಿಸಿ ಕೊಟ್ಟಿದ. ಅಮೋಘ ಸಿದ್ಧ ತಾಯಿ ತಂದೆ ಪ್ರೀತಿ, ತಾಯಿ ತಂದೆ ಸೇವಾ ಮಾಡೋಣ, ತಾಯಿ ತಂದೆ ಇಬ್ರು ಕೂಡಿ ಪಾರ್ವತಿ ಪರಮೇಶ್ವರ ಅರಮನೆ ಕಟ್ಟಿಸಿಕೊಟ್ಟಿದಾರ.
ಅಮೋಘಸಿದ್ಧದ.
ಅಮೋಘ ಸಿದ್ಧ ಭರತ್ನ್ಯಾಗ ಕೊಟ್ಟು ಕಳಿಸಿದ, ಇದು ಬರೋಬ್ಬರಿ ಐತಿ, ಇದೇನು ತಪ್ಪಲ್ಲ.
ಹಾ ಹಾ, ನಮ್ದು ಬರೋಬರ ಐತಿ ಇವ್ರು ಹೇಳೋದು. ಹಾಡಿನವ್ರಿಗೆ ಅವ್ರು ಕೇಳ್ರೆ, ಅವ್ರ ಪಳೆದಾಗ ಕೇಳ್ತಾರೆ ಅವ್ರು. ಹಾ, ಬರ್ಲಿ ಅವ.
ಮಾಧುಲಿಂಗಣ ಮಾತಿಗೆ, ಮಾಧುಲಿಂಗಣ ಮಾತಿಗೆ 14 ಜ್ಯೋತಿ. ಕಾರ್ಯಕ ಬಂಡಾರ ಕೊಟ್ಟ ಕೈ ಎತ್ತಿ 4 ಮಂದಿ ಧರ್ಮರ ಬಾಳ ಭರತೆ, 4 ಮಂದಿ ಧರ್ಮರ ಬಾಳ ಭರತೆ. ಧರ್ಮರ ಒಳಗ ರೆಬಕವ್ವ ಹುಟ್ಟ್ಯಾಳ ಹಿಡಿಲಾಕ ಆರೋತೆ.
ಕೋಡಿದ ದೈವಕ ಮಾಡಿ ಶರಣಾರ್ಥಿ, ಕೈ ಮುಗ್ದ ಹೇಳ್ತೀನಿ ಚೇತರ ಖಾತೆ. ಸಭೆಯೆಲ್ಲ ಕೊಂತ ಕೆಳರಿ ಶಾಂತಿ, ಸಭೆಯೆಲ್ಲ ಕೊಂತ ಕೆಳರಿ ಶಾಂತಿ. ಉಮ್ಮೆಟ್ಗುಡ್ಡದ ಮೇಲೆ ತಂದೆಯ ಸೇವ ಮಾದಾನ ಮಾಡ್ಯಾನ ವಾತೆ.
ಏ ಈ ಕತ್ತಿ ಸಾರ ಬಂದು ಎಲ್ಲಿಗೆ ನಿಂತೈತೆ? ಏ ಮತ್ತೊಮ್ಮೆ, ಏ ಮತ್ತೊಮ್ಮೆ ಹಾಡ್ತೀನಿ ಮುಂದಿನ ಸರತಿ. ಸಭವೆಲ್ಲ ಕುಂತ ಕೇಳರಿ ಶಾಂತಿ, ಸಭವೆಲ್ಲ ಕುಂತ ಕೇಳರಿ ಶಾಂತಿ. ಅಜ್ಞಾನಿ ಕಂದನ ಪದಗಳ ತಪ್ಪಿದ್ರ ಮಾಡರಿವಿನಂತೆ.
ಕೂಡಿದ ದೈವಕ ಮಾಡಿ ಶರಣಾರ್ಥಿ, ಕೈ ಮುಗ್ದ ಹೇಳ್ತೀನಿ ಚೇತರ ಖಾತೆ. ಸಭೆಯೆಲ್ಲ ಕೊಂತ ಕೆಳರಿ ಶಾಂತಿ, ಸಭೆಯೆಲ್ಲ ಕೊಂತ ಕೆಳರಿ ಶಾಂತಿ. ಮುಂಬೆಟ್ಟಿ ಗುಡ್ಡದ ಮೇಲೆ ತಂದೆಯ ಸೇವ ಮಾದನ ಮಾಡ್ಯಾನ ವಾತೆ.
ಏ ಕೋಲಾರ ತಾಲೂಕದಾಗ, ಕೋಲಾರ ತಾಲೂಕದಾಗ ಕಲಬುರಗಿ ಐತೆ.
ಏ ಮಳಸ್ವಾಮಿ ಮುತ್ಯಂದು ನೋಡ್ತಮ್ಮ ಮೂರ್ತಿ, ನೋಡ್ತಮ್ಮ ಮೂರ್ತಿ, ನೋಡ್ತಮ್ಮ ಮೂರ್ತಿ. ಎಡಕ ಬಲಕ ಉರಿತಾವು ನಿತ್ಯ ಜ್ಯೋತಿ, ಎಡಕ ಬಲಕ ಉರಿತಾವು ನಿತ್ಯ ಜ್ಯೋತಿ. ಕಲಬುರಗಿ ನಂದಿನಿ ಮಾಡಿದ ಪದಗಳು ಡೋನ್ಯಾಗ ಹೊಡೆದಂಗ ಹೊರತೆ.
ಕೂಡಿದ ದೈವ ಮಣಿಜರನಾಥೆ, ಕೈ ಮುಗ್ದ ಹೇಳ್ತೀನಿ ಚೇತರ ಕಾತೆ. ಸಭ ಎಲ್ಲ ಕೊಂತ ಕೆಳರಿ ಶಾಂತಿ, ಸಭ ಎಲ್ಲ ಕೊಂತ ಕೆಳರಿ ಶಾಂತಿ. ಕುಮ್ಮೆಟ್ಟಿ ಗುಡ್ಡದ ಮೇಲೆ ತಂದೆಯ ಸೇವ ಮಾದಣ ಮಾಡ್ಯಾನ ವಾತೆ.
ಏ ಹುಕ್ಕೇರಿ ತಾಲೂಕದಾಗ, ಹುಕ್ಕೇರಿ ತಾಲೂಕದಾಗ ಹುಲ್ಲಳ್ಳಿ ಐತೆ. ಏ ಹಾಲು ಸಿದ್ದಂದು ನೋಡ್ತಮ್ಮ ಮೂರ್ತಿ, ಎಡಕ ಬಲಕ ಉರಿತಾವು ನಿತ್ಯ ಜ್ಯೋತಿ, ಎಡಕ ಬಲಕ ಉರಿತಾವು ನಿತ್ಯ ಜ್ಯೋತಿ. ಕಲಬುರಗಿ ನಂದಿನಿ ಮಾಡಿದ ಪದಗಳು ಡೋನ್ಯಾಗ ಹೊಡೆದಂಗ ಹೊರತೆ.
ಕೂಡಿದ ದೈವ ಮಣಿಜರನಾಥೆ, ಕೈ ಮುಗ್ದ ಹೇಳ್ತೀನಿ ಚೇತರ ಕಾತೆ. ಸಭ ಎಲ್ಲ ಕೊಂತ ಕೆಳರಿ ಶಾಂತಿ, ಸಭ ಎಲ್ಲ ಕೊಂತ ಕೆಳರಿ ಶಾಂತಿ. ಕುಮ್ಮೆಟ್ಟಿ ಗುಡ್ಡದ ಮೇಲೆ ತಂದೆಯ ಸೇವಾ ಮಾದಣ ಮಾಡ್ಯಾನ ವಾತೆ.